ನಮಸ್ಕಾರ, ನಾನು ನಿಮ್ಮ Lucky Likesh Yash. ಗೈಸ್, ಯಾರ್ಯಾರೆಲ್ಲ ಯೂಟ್ಯೂಬ್ ಚಾನಲ್ಸ್ಗಳನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಾ ಇದ್ರಿ ಆಡಿಯನ್ಸ್ಗಳು, ನಿಮ್ಗಳಿಗೆ ಒಂದು ಸ್ವಲ್ಪ ಪ್ರೈವೇಸಿಗೆ ಒಂದು ಸ್ವಲ್ಪ ಹೊಡೆತ ಬಿದ್ದಿದೆ ಅಂತಲೇ ಹೇಳ್ಬೋದು. ಯಾಕೆಂತಂದರೆ ಇವಾಗ ನೀವು ಯಾರ್ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಯೂಟ್ಯೂಬರ್ಸ್ಗಳು ನೋಡ್ತಾ ಇದ್ದಾರೆ. ಯಾಕೆಂತಂದರೆ ಯೂಟ್ಯೂಬಲ್ಲಿ ಇವಾಗ ಅಪ್ಡೇಟ್ ಬಂದಿದೆ, ನಮ್ಮ ಒಂದು ಚಾನಲ್ನ ನಾವು ಓಪನ್ ಮಾಡ್ಕೊಂಡ್ರೆ ಅಲ್ಲೇ ತೋರಿಸ್ಬಿಡುತ್ತೆ ಸಿ your subscribers ಅಂತ. ಅದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿದ್ದಾರೆ ಅಂತ ನೋಡ್ಬೋದು. ಸೊ ಇಲ್ಲಿ ವ್ಯೂವರ್ಸ್ಗಳಿಗೆ ಕೆಲವ್ರಿಗೆ ಇಷ್ಟ ಇರಲ್ಲ ಅದು, ಆಯಿತಾ? ಸೊ ನಾವು ಯಾರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀವಿ ಅನ್ನೋದು ನೋಡೋದು ಅವ್ರಿಗೆ ಇಷ್ಟ ಇರಲ್ಲ. ಓಕೆ, ಆ ಥರ ನಿಮಗೆ ಯಾರು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋದು ಯಾರು ಕೂಡ ನೋಡಬಾರ್ದು ಅಂತಂದರೆ, ಸೊ ಈ ಒಂದು ಸೆಟ್ಟಿಂಗ್ನ ಆನ್ ಮಾಡ್ಕೊಳ್ಳಿ ವ್ಯೂವರ್ಸು, ಆಯಿತಾ? ಸೊ ನಾನಿವತ್ತು ನಿಮಗೆ ಆ ಒಂದು ಸೆಟ್ಟಿಂಗ್ಸ್ನ ತೋರಿಸ್ತೀನಿ. ಅದನ್ನು ಆನ್ ಮಾಡಿಕೊಂಡ್ರೆ ನೀವು ಎಷ್ಟು ಚಾನಲ್ನಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಿ, ಆ ಒಂದು ಯೂಟ್ಯೂಬರ್ಸ್ಗಳು ನೀವು ಅವ್ರ ಚಾನಲ್ ಸಬ್ಸ್ಕ್ರೈಬ್ ಆಗಿದ್ದೀರಾ ಅಂತ ತೋರಿಸೋದೇ ಇಲ್ಲ, ಆಯಿತಾ? ಸೊ ವಿಡಿಯೋ ಖಂಡಿತವಾಗ್ಲೂ ಹೆಲ್ಪ್ ಆಗುತ್ತೆ. ಸೊ ವಿಡಿಯೋ ಹೆಲ್ಪ್ ಆಯಿತು ಅಂತಂದ್ರೆ ಒಂದು ಲೈಕ್ನ ಮಾಡಿ ಹಂಗೆ. ಸೊ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಬಿಡಿ ಗೈಸ್. ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡಿಬಿಡೋಣ. ಓಕೆ ಗೈಸ್, ಸೊ ಇವಾಗ ನಾನು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಯೂಟ್ಯೂಬ್ ಆ್ಯಪಲ್ಲಿ ಓಪನ್ ಮಾಡ್ಕೊಂಡಿದ್ದೀನಿ ಈ ಥರ. ಸೊ ನೀವು ಕೂಡ ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಈ ಥರ ಓಪನ್ ಮಾಡಿಕೊಡಿ. ಓಪನ್ ಮಾಡಿಕೊಂಡು ತುಂಬ ಸಿಂಪಲ್ಲು, ಇಲ್ಲಿ ಒಂದು ಮೇಲ್ಗಡೆ ಒಂದು ಪೆನ್ಸಿಲ್ ಸಿಂಬಲ್ ಇದೆ ನೋಡಿ, ಮ್ಯಾನೇಜ್ ವೀಡಿಯೋಸ್ ಪಕ್ಕ ಒಂದು ಗ್ರಾಫ್ದು ಒಂದು ಫೋಟೋ ಇದೆ, ಅದ್ರ ಪಕ್ಕ ಒಂದು ಪೆನ್ಸಿಲ್ ಸಿಂಬಲ್ ಇದೆ. ಸೊ ಜಸ್ಟ್ ಇದ್ರ ಮೇಲೆ ಕ್ಲಿಕ್ನ ಮಾಡಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದ್ರೆ ಇಲ್ಲಿ keep all my subscription private ಅಂತ ಒಂದು ಆಪ್ಷನ್ ಇದೆ, ಆಯಿತಾ? ಸೊ ಇದೆಲ್ಲರದು ಕೂಡ ಆಫ್ ಆಗಿರುತ್ತೆ, ಆಯಿತಾ? ನೀವು ಇದನ್ನು ಆನ್ ಮಾಡ್ಕೋಬೇಕು. ನೋಡಿ, ಇವಾಗ ನಾನು ಇದನ್ನು ಆನ್ ಮಾಡಿದ್ದೀನಿ. ಆನ್ ಮಾಡಿರೋದಕ್ಕೆ ಈ ಥರ ತೋರಿಸ್ತಾ ಇದೆ. ನೀವು ಆಫ್ ಆಗಿತ್ತು ಅಂತಂದರೆ ಇದು ಕಲರಲ್ಲಿ ತೋರಿಸ್ತಾ ಇರಲ್ಲ, ಆಯಿತಾ? ಸೊ ನೀವು ಇದನ್ನು ಆನ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂತಂದರೆ, ನೀವು ಯಾರು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಕೂಡ ಆ ಒಂದು ಯೂಟ್ಯೂಬರ್ಗೆ ಗೊತ್ತಾಗಲ್ಲ ಸೊ ನೀವು ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ, ಆಯಿತಾ? ಸೊ ಈಗ ನೀವು ನನ್ನ ಕೇಳ್ಬೋದು, ಇಲ್ಲಿ ಸಿ your subscribers ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಯಾಕೆ ತೋರಿಸ್ತಾ ಇದೆ ಮತ್ತು ಇವ್ರದ್ದೆಲ್ಲ ಯಾಕೆ ತೋರಿಸ್ತಾ ಇದೆ ಅಂತ ನೀವು ನನಗೆ ಕೇಳ್ಬೋದು. ಆ್ಯಕ್ಚುಲಿ ಇಲ್ಲಿ ಏನಕ್ಕೆ ತೋರಿಸ್ತಾ ಇದೆ ಅಂತಂದರೆ, ಇಲ್ಲಿ ತೋರಿಸ್ತಾ ಇರುವಂಥ ಪ್ರೊಫೈಲ್ಸ್ಗಳು ಅವರು ಅವರ ಒಂದು ಅಕೌಂಟಲ್ಲಿ ಈ ಒಂದು ಸೆಟ್ಟಿಂಗ್ನ ಮಾಡ್ಕೊಂಡಿಲ್ಲ, ಅದಕ್ಕೋಸ್ಕರ ತೋರಿಸ್ತಾ ಇದೆ ಇಲ್ಲಿ. ನೀವು ಈಗ ಏನಾರು ಆ ಸೆಟ್ಟಿಂಗ್ ಮಾಡ್ಕೊಂಡ್ರೆ ಇಲ್ಲಿ ನಿಮ್ಮ ಪ್ರೊಫೈಲ್ ತೋರಿಸಲ್ಲ. ಓಕೆ, ಇದು ಕೆಲವ್ರಿಗೆ ಅದು ಸೆಟ್ಟಿಂಗ್ ಮಾಡ್ಕೊಳ್ಳೋದು ಕೂಡ ಇಷ್ಟ ಇರಲ್ಲ. ಸೊ ಅವ್ರಿಗೇನು ಪ್ರಾಬ್ಲಮ್ ಇರಲ್ಲ, ಸೊ ಅವ್ರು ಹಂಗೆ ಬಿಟ್ಕೊಂಡಿರ್ತಾರೆ. ಸೊ ಹಾಗಾಗಿ ಇದು ತುಂಬ ಜನಕ್ಕೊಂದು ಹಿಂಸೆ ಅನ್ನಿಸ್ತಿತ್ತು. ಸೊ ಅದಕ್ಕೋಸ್ಕರ ವ್ಯೂವರ್ಸ್ಗಳಿಗೆ ಹೆಲ್ಪ್ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದೆ. ವಿಡಿಯೋ ಎಷ್ಟು ಹೆಲ್ಪ್ ಆಯಿತು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. So thank you so much video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all guys.